ವಸಂತ, ಏ ವಸಂತ, ಎಲ್ಲಿ ಸತ್ತದ ಇನ್ನ? ವಸಂತ, ಒಂದ್ ಸ್ವಲ್ಪ ಹೆರ್ಗ್ ಬಾ ನೋಡೋಣ. ಅದು ಏನ್ ದಂಡ್ ಕಡಿತಿರ್ತೀರ ಒಳಗೆ ಅದೆಲ್ಲ? ಇನ್ನು ಮಲಗಿ ನಿದ್ರೆನ ಎಂತದ ತಗೋಗ ನಿದ್ರೆ? ಎದ್ದು ಬಾರ ಇಲ್ಲೊಂಚೂರ.
ವಾಗೇಶ, ನಿನ್ನ ಅಪ್ಪನಲ್ಲಿ ಕರಿತಿರ್ಬೇಕು, ಹೋಗಿ ಕೇಳ. ಎಂತ ಒಂಚೂರು ಕೇಳ ಹೋಗ.
ಸುಮ್ಮನಿರಮ್ಮ, ತಲೆ ಸಿಡ್ತಾ ಅಂದ್ರೆ ಹಂಗೆ ಹಿಂಗೆಲ್ಲ ಎಂತಕ್ಕಂತ ಗೊತ್ತಿಲ್ಲ. ನಿನ್ನೆ ತೋಟಕ್ಕೆಲ್ಲ ಹೋಗಿದ್ಕ ಎಂತಕ್ಕೋ ತಲೆ ಏನು ಸಿಡ್ದು ಹಾರ್ತದ ನನ್ ಬಕ್ ಹಂಗಾತ ಅದೇ. ಹೋಗಿ ಕೇಳು, ನೀನೇ ಹೋಗಿ ಕೇಳು. ಕಾಪಿ ಒಂದು ಬೇಗ ಕಾಸು ಕೊಡೆ ಅಂದ್ರೆ ನಿಂಗೆ ಅದೂ ಆಗಲ್ಲ.
ಬಂದನೆ ಇಲ್ಲಿ ವಸಂತ?
ಓ ಮರಯ್ಯ, ಎಂತಾಗಿದೆ ಅಂತ ಸಿಟ್ಕೊಂಡೆ ಕರಿತಾ ಇದ್ದಂಗೆ ಅದೇಯಪ್ಪ. ಬಂದೆ ಬಂದೆ ಬಂದೆ, ಬರ್ತಿದ್ದೀನಿ. ಎಂತ ಮರ್ರ, ಎಂತ ಕಂಗ್ ಕೂಗ್ತಿದ್ದೀರಿ ನೀವು? ಕೂಗ ಹೊಡ್ತಕ್ಕೆ ಯಾರು ಬಿಸಿ ಗಿಸಿ ಪಾತ್ರೆ ಹಿಡ್ಕೊಂಡ್ರೆ ಕೈ ಮೇಲೆ ಕಾಲ್ ಮೇಲೆ ಚೆಲ್ಕಿಬೇಕು. ಏನೇನು ಇದಾಗಿ ಹೋಗ್ತದೇನ? ಒಂದೇ ಸಮ ಕೂಗ್ತಿದ್ದೀರಪ್ಪ. ಕಾಪಿ ಚರ್ಗಿ ಒಲೆ ಮೇಲೆ ಇಟ್ಕೊಂಡಿನಿ, ಏನು ಪೂರ್ತಿ ಉಕ್ಕೆ ಹೋತ ಎಂತದ? ಹಿಟ್ಟು ಹಾಕಣ ಅಂತ ಅಲ್ಲಿ ಹಿಟ್ಟಿನ ಡಬ್ಬಿ ಹಿಡ್ಕೊಂಡು ನಿಂತಿದ್ದೆ, ಅಷ್ಟೊತ್ತಿಗೆ ಕೂಗಿದ್ರಿ. ಎಂತ ಹೇಳಿ ಈಗ?
ಕಾಲ್ ಮೇಲೆ ಕೈ ಮೇಲೆ ಚಿಲ್ಕಿ ಬೇಡ, ಒಂದು ಕೆಲಸ ಮಾಡು. ಅದು ಉಕ್ಕಿ ಹೋದ್ರೂ ಹೋಗ್ಲಿ, ಉಳಿದಿದ್ನ ತಗೊಂಡೋಗಿ ನಿನ್ನ ಮಗ ಅಲ್ಲೆಲ್ಲೋ ಮಲ್ಗೆನ ಅವನ ಮಂಡೆ ಮೇಲೆ ಸುರಿದ್ಬಿಡು. ಆ ತಲೆ ಬುಲ್ಡೆ ಒಳಗೆ ಏನೇನು ಅದಿಯೇ ಎಲ್ಲ ಹೆರ್ಗ್ ಬರ್ಲಿ, ನೋಡೋಣ ಎಂತ ಅದೇ ಅಂತ ನೋಡಾರು ನೋಡೋಣ. ನಮ್ಮನ್ನು ಈ ಥರ ಕೊಲೆ ಮಾಡೋ ಬದಲು.
ಥ, ಒಳ್ತಾನ್ರಿ, ಎಂತ ಮಾತಂತ ಆಡ್ತಿದ್ದೀರಿ? ಎಂತಕ್ಕೆ ಈಗ ವಾಗೇಶನ್ ಸುದ್ದಿ ಎಂತಕ್ಕೆ ಬಂತು ನೋಡೋಣ? ಗನಾಗಿದ್ದ ಮನ್ಸಿಗೆ ನಿಮಗೆ ಆಗಿದ್ದೆ ಅಂತ ಮಾರ್ರ.
ಎಲ್ಲಿ ಹೋಗ್ಯಾನ ನಿನ್ನ ಮಗ? ಎಲ್ಲಿ ಹೋಗ್ಯಾನೆ? ಘನಾಗಿದ್ದು ಮನುಷ್ಯರನ್ನ ಘನಾಗಿರಕ್ ಬಿಡ್ಬೇಕಾತಲ್ಲ ನಿನ್ನ ಮಗ. ಒಂದಲ್ಲ ಒಂದು ಏನಾರು ಮಾಡ್ತಾ ಇದ್ದು ನಮ್ಮ ತಲೆಗೆ ತಂದು ಇಡ್ತಾನಲ್ಲ. ಎಲ್ಲಿಗೆ ಹೋಗ್ಯಾನೆ ಈಗ? ಏನ್ ಮಾಡ್ತಾ ಇದ್ದಾನೆ?
ಈಗ ಎಂತ ಅಂತ ಹೇಳದ್ ನಾನು? ನಿಮ್ಗೆ ಎಂತ ಆತ್ರಿ? ಏನು ಮಾಡ್ಯಾನ ವಾಗೇಶ್? ಏನು ಮಾಡ್ಯಾನ? ಮುಲ್ಕಿಂಡ ನಾವಲ್ಲಿ ತಲೆ ಸಿಡ್ತಾ ಅಂತೆ. ಏನು ತಲೆ ಸಿಡ್ದೇ ಹಾರ್ತದನ ಹಂಗಿದಾತ ಅದೇ. ಒಂದು ಲೋಟ ಕಾಫಿ ಕಾಸು ಕೊಡು ನೋಡೋಣ, ಅವ ಸಮ ಸಮ ಆಗ್ಬೋದೇನ ಅಂತ ಹೇಳ್ದೆ. ಕಾಸ್ತಾ ಇದ್ದೆ ಎಲ್ಲರಿಗೂ ಆತದೆ ಅಂತ. ನಿನ್ನೆ ಅಲ್ಲಿ ತೋಟದ ಬದಿ ಎಲ್ಲ ಹೋಗಿದ್ದೆ, ನಂದಿನ್ನ ಎಂತದ, ಅದಕ್ಕೆ ತಲೆನೋವು ಶುರು ಆಗಿರ್ಬೇಕು. ಈಗ ಏನು ಹೇಳಿ, ಅವ ಎಂತ ಮಾಡ್ಯಾನೀಗ?
ಹ್ಞೂ, ತೋಟಕ್ಕೆ ಹೋಗಿ ಹೋಗ್ಲಿಡೀ ಅಲ್ಲಿ ಕೆಲಸ ಮಾಡಿದ್ದಲ್ಲ, ನನ್ಕೊಂಡೆ ಕೆಲಸ ಮಾಡೇನೆ, ಹಂಗಾಗಿ ತಲೆನೋವು ಶುರುವಾಗಿದೆ ನಿನ್ನ ಮಗಗೆ. ಬೇರೆ ಎಂತಾರು ಒಂದು ಆರೈಕೆ ಮಾಡ್ತೀಯನ?
ಕಾಪಿ ಅಂತ ಕಾಪಿ ಅಲ್ಲ, ಇನ್ನೊಂದು ತೊಟ್ಟು ನೀರು ಕುಡಿಯೋದು ಬೇಡ ಅವನ ಮನೇಲಿ, ಬೇಡ ಬೇಡ. ಅವನು ಇಲ್ಲಿ ಕರಿ ಫಸ್ಟ್ ಹೇಳ್ತೀನಿ, ಏನು ಎತ್ತ ಅಂತ ಅವನಿದ್ರನ್ನೇ ಹೇಳ್ತೀನಿ.
ಸ್ವಲ್ಪ ನಿಧಾನ ನಿಧಾನ ಇದು ತಡೀರಂಕ ಕರೆ ಹೇಳ, ನಿಧಾನದಿಂದ ಕೇಳೋಣ ಮರ. ಎಂತಕ್ಕೆ ಮನೆ ಒಳಗೆ ಏನು ಇದ್ರಂಪರದಂತೆ ಆಗ್ಬೇಕಾ? ಏನ ಚಿಚ್ಚ ಮನೇಲಿ ಕಾದು ಕೂತಾರೆ, ಏನ ಇದು ಯಾಜಾತದೆ ಏನ ಲೆಸನ ಏನು ಹೋಗಿ ಹೇಳೋಣ ಅಂತ. ಅದಕ್ಕೆ ಸಮಾಗೆ ಮಾಡ್ತೀರಿ ನೀವಲ್ಲ. ವಾಗೀಸ್ನ ಹಂಗೆ ಅಂತಿದ್ದ, ಸುಮ್ಮನೆ ಸುಮ್ಮನೆ ಅವನನ್ನು ಕೆಣಕಕ್ಕೆ ಬಂದಂಗೆ ಬರ್ತಾರಂತೆ ಪ್ಯಾಟಿಗೆ ಹೋದಾಗ. ಏನಾರು ಮಾಡಿ ಜಗಳ ಮಾಡಲಿ ಅಂತ ನೋಡ್ತಾರೆ. ನಾನು ಮಾತಾಡದೆ ಸುಮ್ಮನೆ ಬತ್ತಿದ್ದೀನಿ, ಯಾವತ್ತಾರು ಒಂದು ದಿವಸ ತಗೋತೀನಿ ಬಿಡಲ್ಲ ಅಂತಿದ್ದ. ಅವರೇ ಯಾರೋ ಏನೋ ಹೇಳಿದ್ರೆ ಏನಲ್ಲ, ಯಾರು ಹೇಳ್ಕೆ ಮಾತೆಲ್ಲ ಕಿವಿಗೆ ಹಾಕ್ತೀನಿ ಸುಮ್ಮನೆ ಮನೆ ಒಳಗೆ ಅಪ್ಪ ಮಗ ಜಗಳ ಮಾಡ್ಕೊಬೇಡಿ. ಈಗ ಅವಾಗ ಅದಾರು ಇದ್ದಿದ್ರೆ ಹೆಂಗಾರು ಮಾಡಿ ಗಂಡನೊಂಚು ಸುಧಾರಿಸಿ ಬುದ್ಧಿ ಗಿದ್ದಿ ಹೇಳ್ತಿದ್ದ. ಈಗ ನಮ್ಮ ಮಾತೆಲ್ಲ ಕೇಳಲ್ಲ ಅವ, ಸುಮ್ಮನಿದ್ದು ಬಿಡಿ. ಇದಕ್ಕೆ ಹೇಳಿದ್ದು ನಾನು, ಇದಕ್ಕೆ ಹೇಳಿದ್ದು ಒಂದು 2 ತಿಂಗಳಾಗಿ 3ಕ್ಕೆ ಬಿದ್ದು ಕೂಡಲೇ ಕರ್ಕೊ ಬಂದುಬಿಡೋಣ ಅಂತ. ಸಮ ತಿಂಗಳಲ್ಲಿ ಮತ್ತೆ ಕರ್ಕೊ ಬರೋದು ಬೇಡ, ಇದರಲ್ಲಿ 3ನೇ ತಿಂಗಳಿಗೆ ಬಿದ್ದಕ್ಕೂ ಕರ್ಕೊ ಬರೋದೇ ಮತ್ತು ಆಗಲ್ಲ. ಎಂತ ಎಂತ ಯಾರಿಗೆ ಏನು ಮಾಡ್ಯಾನೆ
ನೋಡು, ನಿಂಗೆ ಅವೆಲ್ಲ ಪಾರ್ಪತಿ ಬೇಡ. ನಾನೀಗ ಹೇಳಿದ್ದೇನೋ ಅವನು ಕರಿ ಅಂತ, ಕರಿ ಹೋಗು ಫಸ್ಟ್, ಅವನು ಕರಿಯೇ ಹೋಗೆ.
ಏನು ಒತ್ತಿಗಿದ್ಕೆ ಮೆಟ್ತಾ ಎಂತದ ಅಲ್ಲ, ತಲೆನೋವು ಅಂತ ಮುಲ್ಕಿಂದಾನೆ ಅಂತೀನಿ ಹೇಳಿದ ಭಾಷೆ ಬರ. ಏ ವಾಗೀಶ, ನಿನ್ನ ಅಪ್ಪ ಎಂತಕ್ಕ ಕರಿತದಾರೆ ನೋಡ, ಅರ್ಜೆಂಟ ಮಾತಾಡ್ಬೇಕು ಒಂಚೂರು ಬರೋಕೆ ಹೇಳು ಅಂತ ಅದಾರಪ್ಪ. ಎಂತ ಹೋಗಿ ಕೇಳ, ಒಂಚೂರು ಕೇಳಲ್ಲ ಹೋಗ.
ಎಂತ ಅಂತೆ ಮಾರತಿ, ತಲೆ ನೋವು ಅಂತೀನಿ.
ಏಯ್ ಹೇಳ ತಲೆನೋವು ಅಂತೆ. ನಿನ್ನ ಅಪ್ಪ ಏನು ಸಿಟ್ಟಲ್ಲಿ ಕುದೀತಾ ಇದ್ದಾರೆ ಹೋಗಲ್ಲಿ, ಯಾರು ಎಂತ ಹೇಳ್ಯಾರೋ ಎಂತ ಅಂತ ಗೊತ್ತಿಲ್ಲ. ಎದ್ದು ಬಂದು ಕೇಳಿ ಎಂತ ಕೇಳ, ಯಾವಾಗಲೂ ಇಷ್ಟು ಸಿಟ್ಟು ಮಾಡ್ಕೊಂಡಿದ್ದು ನೋಡ್ಲಪ್ಪ ನಾನು.
ಎಂತ ಎಂಥದ ಹೇಳೋದಾದ್ರೂ ಕಡೆಗೆ ಹೇಳಿದ್ರೆ ಆತಿರ್ಲ. ನಂಗೊಂದು ತಲೆ ಸಿಡ್ತಾ ಅಂದ್ರೆ ಮೇಲೆ ನೆಗ್ಗಕ್ಕಾಗಲ್ಲ, ಹಾಗಾಗಿದೆ. ಅದಕ್ಕೆ ಹೋಗೊಂಚೂರು ಮಲ್ಕೊಂಡಿನಿ ಅಲ್ಲಿ, ಆಗಲೇ ಶುರು ಮಾಡಿದ್ರಿ.
ಜಾಸ್ತಿ ಮಾತಾಡಿದ್ರು ತಪ್ರಕ್ಕಿ ಕೊಟ್ಟರು ಕೊಟ್ಟೆ ನಾನೀಗ. ತಲೆನೋವ ಎಂತಕ್ ಬಂತು ತಲೆನೋವ? ತಾಯಿ ತೋಟಕ್ಕೆ ಹೋಗಿ ಕೆಲಸ ಮಾಡಿ, ಅದು ನನಗಿಂತ ಕೆಲಸ ಮಾಡಿ ತಲೆನೋವು ಬಂತು. ಹೌದಾ? ಅದಕ್ಕೆ ತಲೆನೋವು ಬಂದಿದ್ದ ನಿಂಗೆ? ಹೇಳಿಗ್ ನಿನ್ನ ತಾಯಿ ಎದ್ರ ತಲೆನೋವು ಎಂತಕ್ ಬಂದದೆ ಅಂತ.
ಎಂತ ತಲೆನೋವು? ಮನುಷ್ಯರಿಗೊಂದು ತಲೆನೋವು ಬರೋಕ್ಕೆ ಅಂಥದ್ದು ಇಂಥದ್ದು ಅನ್ನೋದೇ ಅದೆಯಾ? ನಾನೇನು ಬೇಕು ಬೇಕಂತ ಇದು ಮಾಡ್ತೀನ? ಇನ್ನು ಸಣ್ಣ ಮಕ್ಳಿಗೆ ಹೇಳ್ದಂಗೆ ಹೇಳ್ತೀರಪ್ಪ, ಎಂತ ತಪ್ರಕ್ಕಿ ಕೊಡೋದಂತೆ? ಸಣ್ಣ ಬಾಲೆ ನಾನೇನು ಇನ್ನುವ?
ಅವಾಗಿಂದ ಇವಾಗಿನ ತನಕ ಹಿಂಗೆ ಹೆದರ್ಸ್ಕೊಂಡೇ ಬಂದಿದ್ದಾತು. ಏನು ಎಂತ ಅಂತ ಕೇಳಲ್ಲ ಮಾಡಲ್ಲ. ನಾನು ಕಷ್ಟ ನಂಗಾಗ್ಯದಿಲ್ಲೇ.
ಅಲ್ಲ ಸುಳ್ಳಲ್ಲ, ನಿಮ್ಗೆ ಇವತ್ತು ಎಂತ ಆತ ಇದ್ದಕ್ಕಿದ್ದಂತೆ? ಗನಾಗಿದ್ರಲ್ಲ ಮರ್ರ, ಯಾರು ಎಂತ ಹೇಳ್ಕೊಟ್ರ? ಬೇಕಂತಾನೆ ಅಪ್ಪ ಮಗ ಹೆಚ್ಚಾಗಿ ಕೊಡ್ಬೇಕು ಅಂತಾನೆ ಹೇಳ್ತಾರೆ. ಎಷ್ಟು ಸತಿ ಈ ಥರ ಮಾಡ್ಯಾರೆ, ನೀವಾರು ಸ್ವಲ್ಪ ಜಾಗೃತಿ ಇರ್ಬೇಕ ಬೇಡ? ನೀನು ಅಷ್ಟೇ ಸ್ವಲ್ಪ ನಿಧಾನ ಮಾತಾಡ. ಎಂತ ಈಗ ಸಣ್ಣ ಬಾಲೆನೇ, ಸಣ್ಣ ಬಾಲೆ ಆದ್ರೆ ಮಾತ್ರನಾ? ಅಪ್ಪಾಗಿದ್ದರಿಗೆ ಅಷ್ಟೊಂದು ಹೇಳ ಇದಿಲ್ಲನ? ಸುಮ್ಮನೆ ನಿತ್ಕ, ಸ್ವಲ್ಪ ಸುಮ್ಮನೆ ನಿತ್ಕ, ಹೇಳ್ತೀನಿ ನಾನು. ಎಂತಕ್ರಿ ಎಂತಕ್ಕೆ ತಲೆನೋವು ಶುರು ಆತ ಅನ್ನೋದು ನೀವು?
ಮನೇಲಿ ಮಗನ ಮಾತಿನ ಮೇಲೆ ನಂಬಿಕೆ ಇಲ್ಲ. ಯಾರೋ ಕಂಡ ಹೇಳಿದ ಕೇಳ್ಕೊಂಡು ಇಲ್ಲಿ ಬಂದು ಹೆದರ್ಸೋದು. ನಾನು ಈ ಹೇಳಿದ್ನೆಲ್ಲ ಕೇಳ್ಕೊಂಡು ಸುಮ್ಮನೆ ಇರ್ತೀನಲ್ಲ, ಅದಕ್ಕೆ. ಹೇಳಮ್ಮ ನೀನು, ಒಂದು ಲೋಟ ಕಾಫಿ ಕೊಡೋದಾದರೂ ಕೊಡು. ಆಗಲಿ ಅಂದ್ರೆ ಅದು ಬೇಡ, ನಾನು ಹೋಗ್ತೀನಿ ಅಲ್ಲಿ ಪ್ಯಾಟಿಗೆ ಹೋದ ಒಳ್ಳೆ ಕಾಫಿ ಕುಡಿತೀನಿ ನಾನು.
ನಿತ್ಕಡ ಅಲ್ಲಿ ನಿತ್ಕ. ಏನ ಕಾಪಿ ಅಂತ ಪ್ಯಾಟಿಗೆ ಹೋಗೋದಂತೆ? ಎಂತಕ್ಕೆ ಪ್ಯಾಟಿಗೆ ಹೋಗೋದು? ಏನ್ ದಂಡ್ ಕಡಿಯಕ್ಕಂತ ಪ್ಯಾಟಿಗೆ ಹೋಗೋದು?
ನಿಮಗೆ ಇವತ್ತೆಂತ ಗಾಳಿ ಗೀಳಿ ಸೋಕಿದ್ದೆ ಹೌದೇನ? ಅಲ್ಲ, ಹಾಲು ತಗೊಂಡು ಹೋಗೋದು ಬೇಡ ಅಂದ್ರೆ?
ಬೇಡ, ಇವತ್ತಿಂದ ಹಾಲು ತಗೊಂಡೋಗೋದು ಬೇಡ. ಕೊಡ್ಲೇಬೇಕು ಅಂತ ಕಂಡ್ರೆ ಗುಂಡು ತಗೊಂಡೋಗಿ ಕೊಟ್ಟು ಬರ್ತಾನೆ. ಮನೇಲಿ ಬೇರೆ ಮನುಷ್ಯರೆಲ್ಲ ಹೋಗೋದು ಬೇಡ. ಅಲ್ಲಿ ಹೋಗೋ ಆ ಥರದ್ದೊಂದು ಹವ್ಯಾಸ ಶುರು ಮಾಡೋದು ಬೇಡ.
ಎಂಥ ಹವ್ಯಾಸ? ಯಾರು ಎಂತ ಹೇಳ್ಯಾರೆ ಅದನ್ನು ಫಸ್ಟ್ ಹೇಳಿ.
ಓ, ಇನ್ನೂ ಗೊತ್ತಾಗ್ಲೇನೋ ಎಂತಕ್ಕೆ ಹೇಳ್ತಿದ್ದೀನಿ ನಾನು ಅಂತ. ನಿನ್ನ ಈ ಹೊಗ್ಲು ನಾಟಕ ಎಲ್ಲ ಬಿಟ್ಟು ಬಿಡು.
ಪುಣ್ಯಾತ್ಮ, ಹಿಂಗಿದ್ದೆ ಪುರಾಣ ಮಾಡ್ತಾ ನಿಂತ್ಕೋಬೇಡಿ. ಎಂತ ಅಂತ ಸುಸೂತ್ರ ಹೇಳಾರು ಹೇಳಿ ಹೇಳಿ ಎಂತ?
ಎಂತ ಅಂತ ಹೇಳೋದು ನಿನ್ನ ಮಗನ ಈ ಇದನ್ನ ಎಲ್ಲ ಪ್ರಪಂಚದಲ್ಲಿರೋರು ಯಾವ್ದ್ಯಾವ್ದಕ್ಕೋ ಚಾಲೆಂಜ್ ಕಟ್ಕೊಂಡು ಎಂತೆಂಥದೋ ಮಾಡ್ತಾರೆ. ನಿನ್ನ ಮಗ ಕುಡಿಯಕ್ಕೆ ಯಾರು ಜಾಸ್ತಿ ಕುಡಿತಾರೆ ಅಂತ ಹೇಳಿ ಅಲ್ಲಿ ಅವ್ರ ಹತ್ರ ಎಲ್ಲ ಪಂತ ಕಟ್ಟಿ ಪಂತ ಕಟ್ಟಿ ಸುಮ್ಮನೆ ಅಲ್ಲ, ಅವರಿಗೂ ಎಲ್ಲ ಇವಂದೇ ದುಡ್ಡು, ಇವನಿಗೂ ಇವಂದೇ ದುಡ್ಡು. ಯಾರು ಜಾಸ್ತಿ ಕುಡಿತಾರೆ, ನಾನು ಹಿಂದೆ ಹಾಕಕ್ಕೆ ಯಾರು ಆಗಲ್ಲ ಅಂತ ಕುಡ್ದು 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 ಆಟ ಬಿದ್ದಿದ್ನೇನೋ ಅಲ್ಲೇಯ. ಆ ಎಲ್ಲ ಇಳಿದ ಮೇಲೆ ಮನೆಗೆ ಬಂದಾನೆ ಅಂತ ಕಾಣ್ತದೆ. ನಿನ್ನ ಎಷ್ಟೊತ್ತಿಗೆ ಬಂದಿದ್ದ? ಎಷ್ಟೊತ್ತಿಗೆ ಬಂದಿದ್ದ? ಹೆಂಗೆ ಬಂದಿದ್ದ? ನೋಡಿದ್ದ ನೀನಾ?
ಇಲ್ಲ ಮರ, ನಾನು ನೋಡ್ಲ. ನೋಡೋಕ್ಕೆ ಒಂದು ಕೆಲಸ ನಂಗೆ ಜೋರು ನಿದ್ದೆ ಬಂದಿದ್ದು. ಹೋತ ಹೋತಾನೆ ಹೇಳೋಗಿದ್ದ, ಬರೋದೊಂಚೂರು ತಡ ಆಗ್ತದೇನೋ, ನೀನು ಕಾಯೋದು ಬೇಡ, ಉಂಡು ಮಲ್ಕೆ ಅಂದಿದ್ದ. ಅದಕ್ಕೆ ನಾನು ಮಲ್ಕೊಂಡಿದ್ದೆ. ಎಂತ ಹೌದಾ ಇದ? ಯಾರು ಏನು ಸಣ್ಣ ಆಡ ಮಕ್ಕಳು ಮಾಡ್ದಂಗೆ. ಹೌದಾನಾ? ಹೌದಾ ನೀ ಪಂತ ಕಟ್ಟಿದ್ದ?
ಇಲ್ಲ ಮಾರತಿ ಅಮ್ಮ, ನಾನೇನು ಅಂತ ಗಟ್ಟಿದ ಅಂತ ಅಲ್ಲ. ಅವ್ರು ಯಾರೋ ಹಿಂಗೆ ಅಪರೂಪಕ್ಕೆ ಫ್ರೆಂಡು ನಾ ಒಬ್ಬ ಬಂದಿದ್ದ, ಅವ್ನು ಫಾರಿನ್ನಲ್ಲಿರೋದು, ನಂಗೆ ಸಿಕ್ಕದೆ ಸುಮಾರು ವರ್ಷ ಆಗಿತ್ತು. ಪಾರ್ಟಿ ಕೊಡ್ತೀನಿ ಮರೆಯ, ನೀ ಅಲ್ಲ ಅನ್ನಂಗಿಲ್ಲ ಅಂಥೇಳಿ ಅವನೇ ಒಂಚೂರು ಇದು ಮಾಡಿದ್ದು ಅಷ್ಟೇ. ಮತ್ತು ನಾನೇ ಎಂತ ಪಂತಗಿಂತ ಕೊಟ್ಲಪ್ಪ, ನಾನೆಂತಕ್ಕೆ ಪಂತ ಕೊಡ್ತೀನಿ? ನಂದೊಂದು ದುಡ್ಡು, 1 ರೂಪಾಯಿ ದುಡ್ಡು ಖರ್ಚು ಮಾಡಲೂ ಇಲ್ಲ ನಾನು, ಎಲ್ಲ ಅವನದೇ. ಹೋಗೋದು ಬೇಡ ಅಂತ ಹೇಳಿದ್ರೆ.
ನನ್ನ ಸಿಟ್ಟು ನತ್ತಿಗೆ ಏರ್ತಾದೆ. ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಈಗ ಹೇಳಿನಿ. ಫ್ರೆಂಡ್ ಅಂತೆ, ಫಾರಿನಲ್ಲಿ ಇದ್ದಿದ್ದಂತೆ. ಯಾರದ? ನಾ ಕಾಣ್ತಾ ಇದ್ದಿದ್ದ ಫ್ರೆಂಡ್ ಯಾರು ಅದ?
ಅಲ್ಲ, ಇದು ಒಳ್ಳೆ ಕತೆ ಆತಲ್ಲ. ಅವನ ಫ್ರೆಂಡ್ಸ್ ಎಲ್ಲ ಯಾರ್ಯಾರೆಲ್ಲರ ಅದಾರೆ ಅಂತ ಪೂರ್ತಿ ಗೊತ್ತಿರ್ತದನ್ರಿ ನಿಮಗೆ? ಫಾರಿನಲ್ಲಿದ್ದಾರೆ ಹಾಗೇಯ, ಅವು ಹಾಳಾಗ್ತವೆ, ಉಳ್ದವ್ರನ್ನ ಹಾಳು ಮಾಡಿ ಹಾಕ್ತವೆ. ಎಲ್ಲ ಕುಡ್ಸಿದ್ನೇನ ಮನೆಗೆ ಬಂದಿದ್ದು ಮಾತ್ರ ನಾ ನೋಡ್ಲ. ಅಲ್ಲಿ ಹೋಗಿ ಅವನ ರೂಮಲ್ಲೇ ಹೋಗಿ ಮಲಗಿದ್ನಪ್ಪ. ಅಷ್ಟು ಎದ್ದು ನಿಟ್ಟು ಹೇಳಕ್ಕೆ ನಿಟ್ಟಿಲ್ದಿದ್ದವ ಹೋಗಿ ಅವನ ರೂಮಲ್ಲಿ ಮುಲ್ಗಕ್ಕೆ ಗೊತ್ತಾಗ್ತದ? ಯಾರು ನಿಮ್ಗೆ ಹೇಳಿದ್ಯಾರು ಹಂಗಂತ? ಯಾರನ್ನ ನೋಡ್ಕೊಂಡು ಯಾರ ಅಂತ ಹೇಳ್ಯಾರ ಎಂಥದ ಕಡಿಕ? ತೆಗೆದ್ಕೊಳಕ್ಕೆ 1 ರೂಪಾಯಿ ಇಲ್ಲ ಮನೇಲಿ, ಅದಕ್ಕೆಲ್ಲ ಕೊಡೋಕೆ ದುಡ್ಡು ಎಲ್ಲಿರ್ತದ್ರಿ?
ಹೇಳಿದ್ದು ಯಾರು ಅಂತ ಗೊತ್ತಾತಮ್ಮ ನನಗೆ, ಗೊತ್ತಾತು. ನಾನು ಈಗ ಬಲಿ ಬಿಡಿಸ್ತೀನಿ ನೋಡು. ಹಿಂಗಿದ್ದು ಸುಳ್ಳುಗಳೆಲ್ಲ ಹಚ್ಚಾಕಿ ಮನೆ ಒಳಗೆ ಜಗಳ ತಂದಿಡೋಕ್ಕೆ ಈಗ ಬರಲಿ, ಮನೆಗೆ ಬರಲಿ ಅವ. ನಾನು ಕೇಳದೆ ಬಿಟ್ಟರೆ ಯಾಕೆ?
ಯಾರ ಯಾರು ಸುದ್ದಿ ಹೇಳ್ತಿದ್ದೀಯಾ?
ಹೇಳ್ತೀನಿ, ಸ್ವಲ್ಪ ತಡಿಯಮ್ಮ. ಓ, ಗುಂಡಿಲ್ಲೇ ಇದ್ದೇನೋ? ಎತ್ಲ ಹೊರಟೆ? ಇಲ್ಲಿ ಬಾ, ಇಲ್ಲಿ ಬಾ, ಸ್ವಲ್ಪ ಮಾತುಕತೆ ಆಗ್ಬೇಕು, ಬಾ ಇಲ್ಲಿ.
ಆ ಹುಡುಗಗೂ ಏನಾರು ತಪ್ಪತಾರ ಹೇಳಿ ಅವ ಮನೆ ಕೆಲಸ ಬಿಟ್ಟು ಹೋಗ್ಬೇಕು. ಗ್ಯಾರಂಟಿ, ನಿನ್ನ ಕಾಲಡಿನೇ ಪ್ರಾಣ ಕೊಡ್ತೀನಿ ನಾನು, ಹೇಳಿನಿ. ಎಂತಕ ಅವನು ಎಂತಕ್ಕೀಗ? ನೀನು ಮಾಡಿರೋ ಕೆಲಸಕ್ಕೆ ಅವನು ಎಂತಕ್ಕೆ ಅಂತ?
ಎಂತಕ್ಕೆ ಅಂತ ಗೊತ್ತಾಗ್ತದೆ, ಈಗ ಹೇಳ್ತೀನಿ. ಏ ಗುಂಡ, ಇಲ್ಲಿ ಬಾರ, ಇಲ್ಲಿ ಕರೆದಿದ್ಗೇನಲ್ಲ ನಾ.